ಅಮ್ಮ ಅಪ್ಪ ಎಲ್ಲ ಇರ್ತಾರೆ, ನನ್ನ ಮಗ ವಿದೇಶದಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ತಿಂಗಳಿಗೆ ಇಷ್ಟು ಕ ಒಂದು ಐವತ್ತು ಅರವತ್ತು ಸಾವಿರ ಮನೆ ಕಳಿಸ್ತಾ ಇದ್ದಾನೆ, ಮಿಕ್ಕಿದವನೇ ಖರ್ಚು ಮಾಡ್ಕೊತಾ ಇದ್ದಾನೆ.
ಹ್ಞೂ ಹ್ಞೂ
ಎಲ್ಲ ಫೇಕ್ ಕೊಡ್ತಾರೆ ಡಾಕ್ಯುಮೆಂಟ್ಸ್, ಎಲ್ಲ original documents with fake I D, ಎಲ್ಲ ಫೇಕೆ.
ಹ್ಞೂ okay.
ಟೆನ್ ತೌಸಂಡ್ ಯೂರೋಸ್ ಏನಾದರೂ ನೀವು ಅಂದರೆ ಡಾಲರ್ಸ್ ಏನಾದರೂ ಮಾಡಿದ್ದೀರಾ ಅಂದರೆ ನಿಮ್ಗೆ ಐಫೋನ್ ಗಿಫ್ಟ್ ಕೊಡ್ತಾರೆ. ಟೂ ಮಿಲಿಯನ್ ಯೂರೋಸ್ ಇನ್ವೆಸ್ಟ್ಮೆಂಟ್ ಮಾಡಿ ಅಲ್ಲಿ ತುಂಬ ಕಂಪ್ನೀಸ್ ಕಟ್ಟಿ ನಮ್ಮಂಥವ್ರು ಎರಡು ಲಕ್ಷ ಜನ ಇಂಡಿಯನ್ಸ್ನ ಯೂಸ್ ಮಾಡ್ಕೊಂಡು ವರ್ಕ್ ಮಾಡಿಸ್ತಾ ಇದ್ದಾರೆ.
ಹ್ಞೂ
ಅವ್ರನ್ನ ಜನನ ಮಾರ್ಕೊತಾ ಇದ್ದಾರೆ ಬೇರೆ ಬೇರೆ ಕಂಪ್ನೀಸ್ಗೆ.
ರೀಸೆಂಟಾಗಿ. ಹ್ಞೂ ಸೊ ನಿಮ್ಗೆ ಇಷ್ಟ ಇಲ್ಲ ಅಂದರೆ ವಾಪಸ್ ಬರ್ಬೋದು.
ಚಾನ್ಸೇ ಇಲ್ಲ, ಅಲ್ಲಿ ಅಗ್ರಿಮೆಂಟ್ ನೀವು ಆಲ್ರೆಡಿ ಆಗೋಗಿದೆ. ಅವರಿಂದ ಮನಿ ಬೇಕು, ಕಿಡ್ನಿ ಕಿತ್ಕೊಂಡ್ಬಿಡೋದು, ಕಣ್ಣು ಕಿತ್ಕೊಂಡ್ಬಿಡೋದು. ಹದಿನೈದು ವರ್ಷ ಹುಡುಗ ಕೈಯಲ್ಲಿ ಗನ್ನಿರುತ್ತೆ, ಏನು ಮಾತಾಡ್ತೀರೋ ಹುಡುಗ ಹತ್ರ ಹೋಗಿ.
ಓ
ನಮ್ಮ ಸರ್ಕಲಲ್ಲಿ ರಾಮು ಅಂತ ಒಬ್ಬ ಕ್ಲೈಂಟ್ ಇದ್ರು, ಅವ್ರಿಗೆ ಸ್ಯಾಲ್ರಿ ಜಾಸ್ತಿ ಬೇಕು ಅಂತ ಕೇಳಿದ್ರು.
ಹ್ಞೂ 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 ಹ್ಞೂ
ಪ್ರತಿಯೊಂದು ಇನ್ಸಿಡೆಂಟು ಯಾವ ರೀತಿಯಲ್ಲಿ ಹೋಗ್ತಾ ಇದ್ದಾರೆ, ಯಾವ ರೀತಿಯಲ್ಲಿ ಬರ್ತಾ ಇದ್ದಾರೆ, ಪ್ರತಿಯೊಂದು ನನಗೆ ಎಕ್ಸ್ಪ್ಲೈನ್ ಮಾಡಿದ್ರು. ಇವ್ರ ಹತ್ರ ಇರೋ ದುಡ್ಡೆಲ್ಲ ಕಿತ್ಕೊಂಡ್ಬಿಡ್ತಾರೆ.
ಹ್ಞೂ
ಯಾವಾಗ ಕಂಪ್ಲೇಂಟ್ ಆಗೋದು ಪೊಲೀಸ್ ಸ್ಟೇಷನ್ ಅಂತ ಹೋಗ್ತಾರೋ ಇವ್ರ ಹತ್ರ ಏನೂ ಒಂದು ರೂಪಾಯಿ ಇರಲ್ಲ. ಹತ್ತನೇ ಕ್ಲಾಸ್ ಓದಿರೋರು ಕೂಡ ಅಷ್ಟೇ, ಏನು ಬಂದಿಲ್ಲ ಅಂದ್ರೆ ಪರವಾಗಿಲ್ಲ, ಟೈಪ್ ಮಾಡೋಕೆ ಬಂದರೆ ಸಾಕು, ಕರ್ಕೊಂಡು ಹೋಗ್ಬಿಡ್ತಾರೆ, ಸೇರಿಸ್ಬಿಡ್ತಾರೆ. ನನ್ನ ಲೈಫಲ್ಲಿ ನಾನು ಸೆಟ್ಲ್ ಮಾಡ್ಕೊಬೇಕು, ನಮ್ಮಮ್ಮ ನಾನು ಕಾಪಾಡ್ಕೊಬೇಕು, ನೀವು ಬಿಟ್ಟರೆ ಬೇರೆ ದಾರಿ ಕಾಣಿಸ್ತಿಲ್ಲ ನನಗೆ.
ಸೊ ಬರಬೇಕಾದ್ರೆ ಕಾಂಬೋಡಿಯಾ ಮೇಲೇ ಬರಬೇಕಾ?
ಎಸ್, ಈ ಕಂಟ್ರಿ ಏನಕ್ಕೆ ಸ್ಟ್ಯಾಂಪ್ ಆಯಿತು ಅಂತ ಕೇಳ್ತಾರೆ ಕ್ವಶನ್. ಸ್ಕ್ಯಾಮ್ ಜಾಬಿಂದಾನೇ ಬರ್ತಾ ಇದೆಯಾ, ನಂಗೆ ಡೌಟ್ ಇದೆ ಅಂತ ಅನ್ಸ್ಕೊಂಡು ಚೆಕ್ ಮಾಡ್ತಾರೆ ಅಂದ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಯಾವುದೇ ರೀತಿಯಲ್ಲಿ ಸಿಗಾಕೊಳ್ಳೋಕೆ ಚಾನ್ಸೇ ಇಲ್ಲ. ಅದು ನಾರ್ಮಲ್ ಸೋಷಿಯಲ್ ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ನೇ ಯೂಸ್ ಮಾಡ್ತಾ ಇದ್ದಾರೆ. ಅಲ್ಲೆಲ್ಲ ಗೌರ್ಮೆಂಟ್ ಅವರೇ ಸಪೋರ್ಟ್ ಮಾಡ್ತಾ ಇದ್ದಾರೆ, ಗೌರ್ಮೆಂಟ್ ಅವರೇ ಸ್ಕ್ಯಾಮ್ ಮಾಡ್ತಾ ಇದ್ದಾರೆ. ಇದೊಂದು ಚೈನಾದ ಒಂದು ಕುತಂತ್ರ ಇದು. ಏನು ಇನ್ವೆಸ್ಟ್ಮೆಂಟ್ ಇಲ್ಲ ಇಲ್ಲಿ, ಒಬ್ಬ ಜನನ ಮೋಸ ಮಾಡಿ ತಗೊಳ್ಳೋ ರೀತಿ ಅಷ್ಟೇ ಇದರಲ್ಲಿ.
ಓಕೆ ಓಕೆ ಸರಿ. ಈಗ ಅವರು ಏಯ್ಟ್ ಹಂಡ್ರೆಡ್ ಕಿಲೋಮೀಟರ್ಸು ಯಾವುದೋ ಗನ್ನ ಅನ್ನುವಂಥ ಪ್ಲೇಸ್ಗೆ ಹೋದರು.
ಹೌದು.
ಓಕೆ, ಆಮೇಲೆ ಏನ ಏನಾಗುತ್ತೆ?
ಸೊ ಅಲ್ಲಿಂದ ಹೋದಾಗ ಕಂಪ್ನಿಯಲ್ಲಿ ಅವ್ರು ಹೇಳ್ತಾರೆ ನೋಡಿ, ಅವರು ಒಂದು ಅಗ್ರಿಮೆಂಟ್ ತೋರಿಸ್ತಾರೆ.
ಹ್ಞೂ
ಆ ಅಗ್ರಿಮೆಂಟಲ್ಲಿ ಕೂಡ ಯಾವುದಾದ್ರೂ ಹೋಟೆಲ್ ಜಾಬ್ ಆಗ್ಬೋದು, ಕೆಸಿನೋ ಜಾಬ್ಸ್ ಆಗ್ಬೋದು, ಆ ಥರ ಜಾಬ್ಸ್ ಅಂತಲೇ ಹೇಳಿ ಸೈನ್ ಅಗ್ರಿಮೆಂಟ್ ಸೈನ್ ಮಾಡಿಸ್ಕೊತಾರೆ.
ಹ್ಞೂ ಹ್ಞೂ ಹ್ಞೂ
ಅಗ್ರಿಮೆಂಟ್ ಸೈನ್ ಮಾಡಿಸ್ಕೊಂಡು ಪಾ ಒರಿಜಿನಲ್ ಪಾಸ್ಪೋರ್ಟ್ ತೊಗೊಂಡ್ಬಿಡ್ತಾರೆ.
ಸೊ ಈ ಟೆನ್ ಮೆಂಬರ್ಸ್ ಈಗೇನು ಹೋಗಿದ್ದಾರೆ, ಇವರು ವಿಸಿಟರ್ ವೀಸಾದಲ್ಲಿ ಹೋಗಿದ್ದಾರಾ?
ಹಾಂ ಹಾಂ ವಿಸಿಟರ್ ವೀಸಾದಲ್ಲೇ ಹೋಗಿದ್ದಾರೆ.
ವಿಸಿಟರ್ ವೀಸಾದಲ್ಲಿ ಹೋಗಿದ್ದಾರೆ.
ಎಸ್,
ಸೊ ಅಲ್ಲಿ ಅಲ್ಲಿಗೆ ಹೋದ್ಮೇಲೆ ಮತ್ತೆ ಮ, ಇಲ್ಲಿ
ಅಲ್ಲಿ ಕಾಂಬೋಡಿಯಾದಲ್ಲಿ ಬಾರ್ಡರ್ ಕ್ರಾಸ್ ಆಯಿತು. ಅಲ್ಲಿ ಕಾಂಬೋಡಿಯಾದಲ್ಲಿ ಬಾರ್ಡ್ ಅಂದರೆ ಥೈಲ್ಯಾಂಡಿಂದ ಬ ಕಾಂಬೋಡಿಯಾಗೆ ಹೋದಾಗ ಸ್ಟ್ಯಾಂಪಿಂಗ್ ಆಗುತ್ತೆ, ನಿಮ್ಮ ಪಾಸ್ಪೋರ್ಟಲ್ಲಿ ಸ್ಟ್ಯಾಂಪಿಂಗ್ ಆಗುತ್ತೆ.
ಹ್ಞೂ ಹ್ಞೂ
ಸ್ಟ್ಯಾಂಪ್
ಅಲ್ಲಿ ರಿಟರ್ನ್ ಎಷ್ಟು ದಿನಕ್ಕಿರುತ್ತೆ ಅದು?
ರಿಟರ್ನ್ ಅವ್ರ ರಿಟರ್ನ್ ಟಿಕೆಟ್ಸು ಇರುತ್ತೆ, ಒಂದು ವಾರಕ್ಕೆಲ್ಲ ರಿಟರ್ನ್ ಟಿಕೆಟ್ಸ್ ಇರುತ್ತೆ. ಅದು ಆಟೋಮೆಟಿಕ್ ಕ್ಯಾನ್ಸಲ್ ಆಗಿಬಿಡುತ್ತಲ್ವ, ನೀವು ರಿಟರ್ನ್ ಬರ್ತಿಲ್ಲ, ನೀವು ಕಾಂಬೋಡಿಯಾಗೆ ಹೋಗ್ಬಿಡ್ತಾರೆ, ಅಲ್ಲಿ ಸ್ಟ್ಯಾಂಪಿಂಗ್ ಆಗಿಬಿಡುತ್ತೆ.
ಹ್ಞೂ ಮತ್ತು ಅವರ ಅಗೇನ್ಸ್ಟ್ ಅರೆಸ್ಟ್ ವಾರೆಂಟ್ ಆಗಲ್ಲ?
ಆ ಎಸ್, ಅದನ್ನು ಕೂಡ ತಪ್ಪಿಸ್ಕೊಳಕ್ಕೆ ರೀಸನ್ ಇದೆ.
ಓಕೆ.
ಎಸ್, ಹೇಳ್ತೀನಿ ನೋಡಿ.
ಹ್ಞೂ
ಈಗ ಅವ್ರ ಕಂಪ್ನಿಗೆ ಜಾಯ್ನ್ ಆಗ್ತಾರೆ.
ಸೊ ಇಲ್ಲಿಂದ ಐ
ಕಂಪ್ನಿ ಏನು ಮಾಡುತ್ತೆ, ಪಾಸ್ಪೋರ್ಟ್ ಒರಿಜಿನಲ್ ಪಾಸ್ಪೋರ್ಟ್ ತಗೊಂಡು ಆ ಕಂಪ್ನಿನ ಎಂಪ್ಲಾಯರ್ ವೀಸಾ ಆಗಿ ಕನ್ವರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಹ್ಞೂ
ಓಕೆ, ಅವ್ರು ಎಂಪ್ಲಾಯರ್ ಆಗಿ ವರ್ಕ್ ಮಾಡ್ಕೊಬೋದು. ಅದು I D card ಕೊಡ್ತಾರೆ ಅವ್ರಿಗೆ ಆ ಕಂಟ್ರಿದು.
ಹ್ಞೂ ಹ್ಞೂ
ಅದು ಯಾರು ಮಾಡ್ತಾರೆ, ಆ ಗೌರ್ಮೆಂಟೇ ಸಪೋರ್ಟ್ ಮಾಡಿ ಕೊಡೋದು.
Okay okay okay.
Clear? ಈಗ ಸರಿ, ಅವನು ಆಚೆ ಬಂದಾಗ ಯಾವ ಕೆಲಸ ಮಾಡಿದ್ದೆ ಅಂದರೆ ಡಾಕ್ಟರ್ ಕೆಲಸ ಕೊಡು ಅಂತ ಹೇಳ್ಕೊಬೋದು ಅವನು.
ಹ್ಞೂ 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 So fake I D generate ಮಾಡಿ.
fake ಎಲ್ಲ ಫೇಕ್ ಕೊಡ್ತಾರೆ ಡಾಕ್ಯುಮೆಂಟ್ಸ್ ಎಲ್ಲ original documents with fake I D, ಎಲ್ಲ ಫೇಕೆ.
ಹ್ಞೂ okay.
ಸೊ ಆದರೆ ಕೆಲಸ ಮಾತ್ರ you have to chat, ಜನನ ಬೀಳ್ಸ್ಕೊಬೇಕು, ಸ್ಕ್ಯಾಮ್ ಮಾಡಿಸ್ಬೇಕು, ದುಡ್ಡು ಹಾಕ್ಸ್ಕೊಬೇಕು.
ಹ್ಞೂ
You have this much of target.
okay.
And advantages ಎಷ್ಟಿದೆ ಅಂದರೆ, ನಿಮಗೆ ಏನಾದರೂ ನೀವು ಟೆ ಅಂದರೆ ಟೆನ್ ತೌಸಂಡ್ ಯೂರೋಸ್ ಏನಾದರೂ ನೀವು ಅಂದರೆ ಡಾಲರ್ಸ್ ಏನಾದರೂ ಮಾಡಿದ್ದೀರಾ ಅಂದರೆ ನಿಮ್ಗೆ ಐಫೋನ್ ಗಿಫ್ಟ್ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ದರಿದ್ರ ಅಂದರೆ ಅಲ್ಲಿ ಏನಂದರೆ ನಮ್ಮ ದೇಶದವರೇ ಅಲ್ವಾ, ಹುಡುಗಿರು ಕೂಡ ಕೊಡ್ತಾರೆ. ಅಷ್ಟು ವರಸ್ಟ್ ಕಂಡೀಷನಲ್ಲಿ ಅಷ್ಟೆಲ್ಲ ಆಫರ್ ಮಾಡ್ತಾರೆ.
ಹ್ಞೂ ಹ್ಞೂ
ಲೈಕ್ ಅಲ್ಲಿ ನೀರು ಸಹ ಕುಡಿಯೋದಕ್ಕಿಲ್ಲ, ಗತಿ ಇರಲ್ಲ.
ಹ್ಞೂ
ಕಂಟ್ರಿ ಅನ್ನೋದು ವ್ಯಾಲ್ಯೂಯೇಷನ್ ತುಂಬ ಬಿದೋಗ್ಬಿಟ್ಟಿದೆ.
ಹ್ಞೂ
ಸೊ ಅಲ್ಲಿ ನಮಗೆ ಬಿಯರ್ ಆಗ್ಬೋದು, ತುಂಬ ಕಮ್ಮಿಯಲ್ಲಿ ಚೀಪಲ್ಲಿ ಸಿಗುತ್ತೆ.
ಹ್ಞೂ
ಸೊ ಓದೋರೆಲ್ಲ ನೀರಿಗಿಂತ ಜಾಸ್ತಿ ಬಿಯರೇ ಕುಡಿತಾರೆ. ಕಂಪ್ಲೀಟಾಗಿ ಸ್ಕ್ಯಾಮ್ ಮಾಡ್ತಾ ಜನನ್ನ ಮೋಸ ಮಾಡ್ತಾ ಅವ್ರ ಲೈಫ್ ಕೂಡ.
ಹ್ಞೂ
ಆದರೆ ಇಲ್ಲಿ ಅಡ್ವಾಂಟೇಜ್ ಏನಂದರೆ ಓನ್ಲಿ ಕ ಅಲ್ಲಿ ಯಾರು ಸ್ಕ್ಯಾಮ್ ಮಾಡ್ತಾರೆ ಅವ್ರು ಉದ್ಧಾರಕ್ಕೆ ಆಗ್ತಾ ಇದ್ದಾರೆ, ಮೋಸ ಹೋಗ್ತಾ ಇರೋದು ನಾವು.
ಹ್ಞೂ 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 ನಾವು ಹೌದು. ಆಮೇಲೆ ಪೇಮೆಂಟ್ ಎಷ್ಟು ಕೊಡ್ತಾರೆ ಅಲ್ಲಿ?
ಎಸ್, ಅದೇ ಹೇಳ್ತಿದ್ದೀನಿ, ತೌಸಂಡ್ ಡಾಲರ್ಸ್ ಕೊಡ್ತಾರೆ.
ಹ್ಞೂ
ಸ್ಕ್ಯಾಮ್ಸಲ್ಲಿ ಪರ್ಸೆಂಟೇಜ್ ಇರುತ್ತೆ.
ಹ್ಞೂ
ಪರ್ಸೆಂಟೇಜ್ ಅಂದರೆ ಲೈಕ್ ಟೆನ್ ತೌಸಂಡ್ ಡಾಲರ್ಸ್ ಅಂದ್ಕೊಳ್ಳಿ, ಅದರಲ್ಲಿ ಟ್ವೆಂಟಿ ಪರ್ಸೆಂಟೇಜ್ ಇವ್ರಿಗಷ್ಟೇ.
ಹ್ಞೂ ಸೊ ನಿಮ್ಗೆ ಇಷ್ಟ ಇಲ್ಲ ಅಂದರೆ ವಾಪಸ್ ಬರ್ಬೋದು,
ಚಾನ್ಸೇ ಇಲ್ಲ. ಅಲ್ಲಿ ಅಗ್ರಿಮೆಂಟ್ ನೀವು ಆಲ್ರೆಡಿ ಆಗೋಗಿದೆ. ನಾವು ಅಲ್ಲಿ ಹೋದಾಗ ಈ ಥರ ಸ್ಕ್ಯಾಮ್ ಜಾಬ್ಸ್ ಅಂತ ಗೊತ್ತಾಗ್ತಾರೆ. ಎಷ್ಟೋ ಜನ ಗೊತ್ತಿಲ್ದಿರೋ ಕಳ್ಸ್ಕೊಡ್ತಾರೆ, ಕೆಲವೊಬ್ರು ಜನ ಗೊತ್ತಿದ್ದು ಹೋಗ್ತಾರೆ, ಗೊತ್ತಿಲ್ದಿರೋ ಹೋಗ್ತಾರೆ.
ಹ್ಞೂ ಓಕೆ ಹ್ಞೂ
ಎಷ್ಟೋ ಜನ ಗೊತ್ತಿಲ್ದಿರೋ ಹೋಗಿ ಈ ಥರ ಸ್ಕ್ಯಾಮಲ್ಲಿ ಬಿದ್ದಿರೋದು.
ಸೊ ಆಮೇಲೆ ಏನಾಗುತ್ತೆ ಮತ್ತು ಈಗ ಇಷ್ಟ ಇಲ್ಲದಿದ್ರೆ?
ಇನ್ನು ಮತ್ತು ಅವ್ರಿಗೆ ಆಪ್ಷನ್, ಫ್ಯಾಮಿಲಿ ಇವಾಗ ಆಪ್ಷನ್ ಕೊಟ್ಟಿರ್ತಾರೆ,
ಎಷ್ಟು ವರ್ಷದ ಅಗ್ರಿಮೆಂಟಿಗೆ ಅವ್ರಿಗೆ ಸೈನ್ ಹಾಕಿರ್ತಾರೆ?
ಒಂದು ವರ್ಷ ಅಗ್ರಿಮೆಂಟ್ ಇರುತ್ತೆ ಮಿನಿಮಮ್, ಅದಾದಮೇಲೆ ಬರ್ಬೋದು.
ಅದಾದಮೇಲೆ ಬರ್ಬೋದಾ? ಓಕೆ. ಮತ್ತು ಇಲ್ಲಿ ಬಂದಮೇಲೆ ರಿವೀಲ್ ಮಾಡಿದ್ರೆ ಈ ಥರ ಎಲ್ಲ ಇದೆಯಲ್ಲ ಸ್ಕ್ಯಾಮು ಅಂತ.
ಎಸ್, ಅದಕ್ಕೆ ಅದಕ್ಕೆ ಬರ್ತೀನಿ.
ಹ್ಞೂ
ಸೊ ಇಲ್ಲಿ ಯಾವುದೇ ರೀತಿಯಲ್ಲಿ ಅವನ ಮರ್ಯಾದೆ ಅವರೇ ಕಳ್ಕೊಳಕ್ಕೆ ಇಷ್ಟಪಡಲ್ಲ.
ಹ್ಞೂ
ಅಮ್ಮ ಅಪ್ಪ ಎಲ್ಲ ಇರ್ತಾರೆ, ನನ್ನ ಮಗ ವಿದೇಶದಲ್ಲಿ ಕೆಲಸ ಮಾಡ್ತಾಯಿದ್ದಾನೆ, ತಿಂಗಳಿಗೆ ಇಷ್ಟು ಕ ಒಂದು ಐವತ್ತು ಅರವತ್ತು ಸಾವಿರ ಮನೆ ಕಳಿಸ್ತಾ ಇದ್ದಾನೆ, ಮಿಕ್ಕಿದವನೇ ಖರ್ಚು ಮಾಡ್ಕೊತಾ ಇದ್ದಾನೆ, ಏನೋ ಮಾಡ್ಕೊಂಡು ಚೆನ್ನಾಗಿದ್ದಾನೆ.
ಹ್ಞೂ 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 ಹ್ಞೂ
ಚೆನ್ನಾಗಿ ಆದಮೇಲೆ ಮತ್ತೆ ರಿಟರ್ನ್ ಹೆಂಗೆ ಯಾವ ರೀತಿಯಲ್ಲಿ ಬರ್ತಾರೆ ಅಂದರೆ ಡೈರೆಕ್ಟಾಗಿ ಕಾಂಬೋಡಿಯಿಂದ ಬಂದು ಸಿಗಾಕೊಂತಾರೆ.
ಹ್ಞೂ
ಸ್ಟ್ಯಾಂಪಿಂಗ್ ಇದೆ, ಕೇಳ್ತಾರೆ.
ಹ್ಞೂ ಸೊ ಬರಬೇಕಾದ್ರೆ ಕಾಂಬೋಡಿಯಾ ಮೇಲೇ ಬರಬೇಕಾ?
ಎಸ್, ಕಾಂಬೋಡಿಯಾದಲ್ಲಿಂದ ಬರಬೇಕು.
ಹ್ಞೂ
ಆದರೆ ಇವ್ರೇನು ಮಾಡ್ತಾರೆ, ಇಂಡಿಯಾದಲ್ಲಿ ಹಿಡ್ಕೊತಾ ಇದ್ದಾರೆ ಈಗ ಪ್ರೆಸೆಂಟ್ ಸಿಚುವೇಶನು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಈಗ ಎಲ್ಲ ಗೊತ್ತಿರೋ ವಿಷಯನೇ ಅಲ್ವಾ, ಎಲ್ಲ ಕಡೆ ಸ್ಕ್ಯಾಮ್ ನಡೀತಿದೆ. ಪ್ರತಿಯೊಂದು ಈ ಕಂಟ್ರಿ ಏನಕ್ಕೆ ಸ್ಟ್ಯಾಂಪ್ ಆಯಿತು ಅಂತ ಕೇಳ್ತಾರೆ ಕ್ವಶನ್. ಸೊ ಇದನ್ನು ಕೂಡ ಎಕ್ಸಿಟ್ ಮಾಡೋದಕ್ಕೆ they are routing another way.
ಹ್ಞೂ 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 ಓಕೆ.
ಅಂದರೆ ದುಬೈಗೆ ಹೋಗ್ತಿದ್ದಾರೆ, ಅಂದರೆ ಕಾಂಬೋಡಿಯಿಂದ ಬೇರೆ ಕಂಟ್ರಿಗೆ ದುಬೈಗೆ ಹೋಗ್ತಾರೆ, ದುಬೈಯಿಂದ ಇಂಡಿಯಾಗೆ ಬರ್ತಿದ್ದಾರೆ.
ಹ್ಞೂ ಓಕೆ ಓಕೆ ಓಕೆ
ಆ ಥರನೂ ಆಗುತ್ತೆ. ಇಲ್ಲ ಮೂರು ಕಂಟ್ರಿ ಟ್ರಾವೆಲ್ ಮಾಡ್ತಾರೆ, they will go to Malaysia ಆಗ್ತಾರೆ, ಸಿಂಗಾಪುರ್ಗೆ ಹೋಗ್ತಾರೆ.
ಹ್ಞೂ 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 ಹ್ಞೂ
ಇವೆಲ್ಲ ಜೆನ್ಯೂನಿಟಿ ಕಂಟ್ರೀಸೇ. ಸೊ ಸಿಂಗಾಪುರಿಂದ ಅಲ್ಲಿಗೆ ಹೋದಾಗ ಇದು ಮಾಡ್ಬೋದು, ಸೇಫ್ ಆಗಿಬಿಡ್ಬೋದು.
ಓಕೆ.
ಆ್ಯಂಡ್ ಇವಾಗ ಪೊಲೀಸವ್ರಿಗೆ ಚೆಕ್ ಮಾಡಿದ್ರು, ಏ ಅಪ್ಪ ನೀನು ಸ್ಕ್ಯಾಮ್ ಜಾಬಿಂದಾನೇ ಬರ್ತಾ ಇದೆಯಾ, ನಂಗೆ ಡೌಟ್ ಇದೆ ಅಂತ ಅನ್ಸ್ಕೊಂಡು ಚೆಕ್ ಮಾಡಿದ್ರು ಅಂದ್ಕೊಳ್ಳಿ, ಯಾವುದೇ ರೀತಿಯಲ್ಲಿ ಸಿಗಾಕೊಳೋಕ್ಕೆ ಚಾನ್ಸೇ ಇಲ್ಲ.
ಹ್ಞೂ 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 ಯಾಕೆ ಎಲ್ಲ ಫೇಕ್?
ಎಲ್ಲ ಫೇಕ್ I D ಕೊಟ್ಟಿರ್ತಾರೆ. ಯಾವ ಕಂಪ್ನಿಲಿ ವರ್ಕ್ ಮಾಡ್ತಾ ಇದ್ದಾರೆ, ಕಂಪ್ನಿಯ ಡೀಟೇಲ್ಸ್ ಚೆಕ್ ಮಾಡಿದ್ರೆ ಕಂಪ್ನಿ ಡೀಟೇಲ್ಸ್ ಕಾಣಿಸುತ್ತೆ.
ಹ್ಞೂ ಹ್ಞೂ ಆ ಕಂಪ್ನಿ ಎಕ್ಸಿಸ್ಟ್ ಇದೆಯಾ ಅಲ್ಲಿ?
ಇದೆಲ್ಲ ಯಾರು ಸಪೋರ್ಟ್ ಮಾಡ್ತಾ ಇದ್ದಾರೆ? ಆನ್ಲೈನಲ್ಲಿ ಎಕ್ಸಿಟ್ ಇದೆ ಅಷ್ಟೇ.
ಹಾಂ.
ಅಲ್ಲಿ ಡೈರೆಕ್ಟಾಗಿ ಹೋಗಿ ನೋಡಿದ್ರೆ ನಿಮ್ಗೇನು ಕಾಣಿಸಲ್ಲ ಕಂಪ್ನಿಗಳು ಡೈರೆಕ್ಟಾಗಿ ಯಾವುದು.
ಹ್ಞೂ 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 ಹ್ಞೂ
ಎಲ್ಲ ಜೆನ್ಯೂನಿಟಾಗಿ ತೋರಿಸ್ಕೊಡ್ತಾರೆ. ಇನ್ನು ನೀವು ಡಾಕ್ಟರ್ ಅಂದರೆ ಅಲ್ಲಿ ಹಾಸ್ಪಿಟಲ್ ಇಂಥ ಡಾಕ್ಟರ್ ಪ್ರೊಫೆಷ್ನಲ್ ಆಗಿ ಮಾಡಿಸ್ಕೊಡ್ತಾರೆ ಅವ್ರ ಸರ್ಟಿಫಿಕೇಟ್ಸ್ ನಿಮಗೆ.
ಓಹೋ.
ನೀವು ಯಾವ ಆನ್ಲೈನಲ್ಲಿ ಚೆಕ್ ಮಾಡಿದ್ರು ಕೂಡ ಇಲ್ಲಿ ಹೌದು ಇವ್ರಿಗೆ ಎಕ್ಸ್ಪೀರಿಯನ್ಸ್ ಇದೆ ಅಂತ ಗೊತ್ತಾಗುತ್ತೆ.
ಹ್ಞೂ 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 ಹ್ಞೂ
ಆದರೆ ಅಲ್ಲಿ ಯಾವ ಕಂಪ್ನಿನೂ ಇಲ್ಲ, ಏನೂ ಇಲ್ಲ. Because ಅಲ್ಲೆಲ್ಲ ಗೌರ್ಮೆಂಟ್ ಅವರೇ ಸಪೋರ್ಟ್ ಮಾಡ್ತಾಯಿದ್ದಾರೆ, ಗೌರ್ಮೆಂಟ್ ಅವರೇ ಸ್ಕ್ಯಾಮ್ ಮಾಡ್ತಾಯಿದ್ದಾರೆ. ಇದೊಂದು ಚೈನಾದ ಒಂದು ಕುತಂತ್ರ ಇದು.
ಓಕೆ, ನೀವು ಇಲ್ಲಿವರೆಗೂ ಎಷ್ಟು ಜನನ ಕಳಿಸಿದ್ದೀರಾ?
ನಾನು ಕಳಿಸ್ಕೊಟ್ರೆ ವರ್ಕ್ ಪರ್ಮಿಟ್ ಮೇಲೆ ಕಳಿಸ್ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಯಾವುದೇ ರೀತಿಯಲ್ಲೂ ವಿಸಿಟರ್ ವೀಸಾದಲ್ಲಿಂದ ಹೋಗಿ ಕನ್ವರ್ಟ್ ಮಾಡೋದು ಅದೆಲ್ಲ ತುಂಬ ರಿಸ್ಕಿನ ಕೆಲಸ, ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾರೋ ಒಬ್ಬ ಪ್ರೈವೇಟ್ ಪರ್ಸನ್ ಮಯನ್ಮಾರು, ಥಾಯ್ಲ್ಯಾಂಡು, ಮಯನ್ಮಾರ ಕಂಪ್ಲೀಟಾಗಿ ಮಯನ್ಮಾರ್ ಅಲ್ಲ, ಥಾಯ್ಲ್ಯಾಂಡು ಮಯನ್ಮಾರ್ ಬಾರ್ಡರ್ಸಲ್ಲಿ ಪ್ರೈವೇಟ್ ಪ್ಲೇಸ್ ತೌಸಂಡ್ ಎಕರ್ಸ್ನ ತಗೊಂಡು ಆಲ್ಮೋಸ್ಟು ಅವನು ಟೂ ಮಿಲಿಯನ್ ಯೂರೋಸ್ ಇನ್ವೆಸ್ಟ್ಮೆಂಟ್ ಮಾಡಿ ಅಲ್ಲಿ ತುಂಬ ಕಂಪ್ನೀಸ್ ಕಟ್ಟಿ ನಮ್ಮಂಥವ್ರು ಎರಡು ಲಕ್ಷ ಜನ ಇಂಡಿಯನ್ಸ್ನ ಯೂಸ್ ಮಾಡ್ಕೊಂಡು ವರ್ಕ್ ಮಾಡಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಓಹೋ.
ಈಗಲೂ ಪ್ರೆಸೆಂಟ್ ವರ್ಕ್ ಆಗ್ತಿದೆ.
ಹ್ಞೂ
ಅವ್ರಿಗೂ ಸ್ಯಾಲ್ರೀಸು ಇದೆ ಇದ್ದಾರೆ, ಒಂದು ಲ್ಯಾಕ್ವರೆಗೂ ಕೊಡ್ತಾ ಇದ್ದಾರೆ.
ಅದೇ ನಾನು ರೀಸೆಂಟಾಗಿ ಹ್ಞೂ
ಅವ್ರನ್ನ ಜನನ ಮಾರ್ಕೊತಾ ಇದ್ದಾರೆ ಬೇರೆ ಬೇರೆ ಕಂಪ್ನೀಸ್ಗೆ. ಈಗ ಮೇಯ್ನ್ ಹಬ್ಬದು ಯಾವುದು ಮಯನ್ಮಾರು ಮತ್ತು ಥಾಯ್ಲ್ಯಾಂಡಲ್ಲಿರೋ ಬಾರ್ಡ್ರಲ್ಲಿ ಅವನೊಂದು ಪ್ರೈವೇಟ್ ಪ್ಲೇಸ್ ಇದೆಯೇ, ಆ ಪ್ಲೇಸಲ್ಲಿ ಅವ್ನು ಅಲ್ಲಿಂದ ಬೇರೆ ಕಂಟ್ರೀಸ್ಗೆ ಕಳಿಸ್ತಾ ಇದ್ದಾನೆ.
ಹ್ಞೂ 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 ಸರಿ. ಹ್ಞೂ ಹ್ಞೂ
ಅಂದರೆ ಲೈಕ್ ಕಾಂಬೋಡಿಯಾ, ಲಾಹೋಸು, ಈ ಸ್ಕ್ಯಾಮ್ ಜಾಬ್ಸ್ಗೆ ಕಳಿಸ್ಕೊಡೋದು, ಮಾರ್ಕೊತಾ ಇರೋದು ಯಾರು?
ಹ್ಞೂ ಹ್ಞೂ
ಅವ್ರದ್ದು ಪ್ರೈವೇಟ್ ಪ್ಲೇಸಲ್ಲಿ ಒಂದು ಲಕ್ಷ ಜನ ಮೇಲೆ ಇದ್ದಾರೆ, ಅವ್ರು ಮಾರ್ಕೊತಾ ಇದ್ದಾರೆ. ಅಲ್ಲಿ ಪರಿಸ್ಥಿತಿ ಏನು ಏನಾಗ್ಬಿಟ್ಟು ಒಂದು ಕಂಪ್ನಿ ತಗೊಳಲ್ಲ, because ಜಾಸ್ತಿ ಇಂಗ್ಲೀಷ್ ಫ್ಲೂಯೆಂಟಾಗಿ ಮಾತಾಡೋಕೆ ಬರಲ್ಲ, ಟೈಪಿಂಗ್ ಬರಲ್ಲ ಅನ್ನೋರ್ನ ಲೈಕ್ ಅವ್ರನ್ನ ರಿಟರ್ನ್ ಬರೋದು ಕೂಡ ಅವಕಾಶ ಮಾಡ್ಕೊಡ್ತಿಲ್ಲ.
ಹ್ಞೂ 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 ಮತ್ತೆ
ಅವ್ರು ಲೈಕ್ ಅವ್ರ ಏನಾದರೂ ಲೈಕ್ ಅವರಿಂದ ಮನಿ ಬೇಕು, ಕಿಡ್ನಿ ಕಿತ್ಕೊಂಡ್ಬಿಡೋದು, ಕಣ್ಣು ಕಿತ್ಕೊಂಡ್ಬಿಡೋದು, ಈ ಥರ ಮಾಡಿ ಕಳಿಸ್ತಾ ಇದ್ದಾರೆ.
ಹ್ಞೂ ಆಮೇಲೆ ಅವ್ರು ಬಂದಾಗ ಅವ್ರಿಗೆ ನಮ್ಮ ಎಂಬಸಿ ಏನು ಹೆಲ್ಪ್ ಮಾಡಲ್ವಾ?
ಸರ್, ಎಂಬೆಸಿ ಎಷ್ಟೋರ್ಗು ಹೆಲ್ಪ್ ಮಾಡೋಕ್ಕಾಗುತ್ತೆ ಹೇಳಿ ನೀವೇ?
ಹ್ಞೂ
ಅವ್ರು ಎಷ್ಟೋರ್ಗು ಸಹಾಯ ಮಾಡೋಕ್ಕಾಗುತ್ತೆ? ಕಮ್ ಲೈಕ್ ಅವ್ರ ಗೌರ್ಮೆಂಟೇ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರ್ಬೇಕು. ಹದಿನೈದು ವರ್ಷ ಹುಡುಗ ಕೈಯಲ್ಲಿ ಗನ್ನಿರುತ್ತೆ, ಏನು ಮಾತಾಡ್ತೀರೋ ಹುಡುಗ ಹತ್ರ ಹೋಗಿ ಹೆಲ್ಪ್ ಯಾವ ರೀತಿಯಲ್ಲಿ ಕೇಳ್ತೀರಾ ಹೆಲ್ಪ್?
ಓ ಹ್ಞೂ
ಅವನು ಉಲ್ಟಾದರೆ ಎರಡು ನಿಮಿಷ ಶೂಟ್ ಮಾಡಿಬಿಡ್ತಾನೆ.
ಹ್ಞೂ ನಮಗೆ ನಮಗೇನು ಯಾರು ಸಪೋರ್ಟೇ ಮಾಡಲ್ಲ, ಲೋಕಲ್ಸ್.
ಬೇರೆ ದೇಶ, ಬೇರೆ ಭಾಷೆ, ಯಾವ ರೀತಿಯಲ್ಲಿ ಸರ್ವೈವ್ ಆಗ್ತೀರಾ? ಸಪೋರ್ಟ್ ಮಾಡೋಕ್ಕೆ ಚಾನ್ಸೇ ಇಲ್ಲ. ಲ ಸಿಗಾಕೊಂಡಂಗೆ ನೀವು ಅವ್ರು ಏನು ಹೇಳ್ತಾರೋ ಅದನ್ನ ತಲೆ ಬಾಗಿಸ್ಲೇಬೇಕು.
ಹ್ಞೂ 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 ನಿಮಗೆ ಬ ತುಂಬ ಕ್ರೀಪಿಯೆಸ್ಟ್ ಇನ್ಸಿಡೆಂಟ್ ಅಂತ ಅನಿಸಿದ್ದು ಯಾವುದು ನಿಮಗೆ, ನಿಮ್ಮ ಇದರಲ್ಲಿ ಸರೌಂಡಿಂಗಲ್ಲಿ, ನಿಮ್ಮ ಸರ್ಕಲಲ್ಲಿ ಬಂದಿದ್ದು?
ನಮ್ಮ ಸರ್ಕಲಲ್ಲಿ ರಾಮು ಅಂತ ಒಬ್ಬ ಕ್ಲೈಂಟ್ ಇದ್ದರು.
ಹ್ಞೂ
ನನಗಿದೆಲ್ಲ ಗೊತ್ತಾಗಿದ್ದು ಅವರಿಂದಾನೆ. ಅವರು ಒಂದು ದೇಶಕ್ಕೆ ಹೋಗಿ ಕಾಂಬೋಡಿಯಾಗೆ ಹೋದರು.
ಹ್ಞೂ
ಹೋಗಿ ನನ್ಗೆ ಗೊತ್ತಾಗಲಿಲ್ಲ ಆ್ಯಕ್ಚುಲಿ ಇದು ನಾನೇನು ಅಪ್ರೋಚ್ ಮಾಡಿದ್ರೆ ಇದು ಗೊತ್ತಿಲ್ದಿರಾ ಸರ್, ನನ್ನ ಹತ್ರ ಒಂದು ಅವ್ರಿಗೆ ಆಪ್ಷನ್, ಅವ್ರು ಓದಿರೋದು ಟೆಂತು, ಅವ್ರಿಗೆ ಸ್ಯಾಲ್ರಿ ಜಾಸ್ತಿ ಬೇಕು ಅಂತ ಕೇಳಿದ್ರು.
ಹ್ಞೂ ಹ್ಞೂ
ಬಿಕಾ ಯಾಕಂದರೆ because ಅವ್ರ ಮನೆ ಬ್ಯಾಕ್ಗ್ರೌಂಡಲ್ಲಿ ತುಂಬ ಎಫರ್ಟು ಬ್ಯಾ ತುಂಬ ಪ್ರಾಬ್ಲಮ್ಸ್ ಇದೆ.
ಹ್ಞೂ ಹ್ಞೂ
ಸೊ ಅವ್ರಿಗೆ ಮನಿ ಫೈನಾನ್ಷಿಯಲಿ ಗ್ರೋತ್ ಆಗಬೇಕು ಅಂದ್ಬಿಟ್ಟು ನನ್ನ ಹತ್ರ ಬಂದರು. ನಾನು ತುಂಬ ಆಪ್ಷನ್ಸ್ ಕೊಟ್ಟೆ, ಕೆನಡಾದಕ್ಕಾಗ್ಬೋದು, ಕೆಲವೊಂದು ವರ್ಕ್ ಬರ್ಬಿಟ್ಟು ಅದೆಲ್ಲ ಏನು ರೀತಿ ಅಂದರೆ ಒಂದು ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗೋದು, ಇಲ್ಲಾಂದರೆ ಸೂಟ್ ಆಗದೇ ಇರ್ಬೋದು, ಇಂಟರ್ವ್ಯೂ ಸೆಲೆಕ್ಟ್ ಆಗದೇ ಇರೋದು, ಈ ಥರ ತುಂಬ ನೆಗೆಟಿವ್ ಆಯಿತು.
ಹ್ಞೂ ಹ್ಞೂ ಓಕೆ.
ತದನಂತರ ಏನಾಯಿತು ಅಂದರೆ ಅವರು ನನಗೂ ಅವ್ರಿಗೂ ಸಂಬಂಧ ಇಲ್ಲ, ಆದರೆ ಅವರು ಆ ಕನ್ಸ್ ಬೇರೆ ಕನ್ಸಲ್ಟೆನ್ಸಿಗೆ ಹೋಗಿ ಅದು ಲೈಕ್ ಇವರು ನನಗೆ ರಾಮು ಅನ್ನೋರು ತುಂಬ ಕ್ಲೋಸ್ ಇದ್ದಾರೆ, ನನ್ನ ಕಸ್ಟಮರ್ ಅವರು.
ಹ್ಞೂ ಹ್ಞೂ
ನಾನು ತುಂಬ ಥರ ಟ್ರೈ ಮಾಡಿದೆ ಅವ್ರನ್ನ ಬೇರೆ ಯಾವ ರೀತಿಯಲ್ಲಾದರೂ ಹೊರಗಡೆ ಕಳಿಸ್ಕೊಡ್ಬೇಕು, ಕಳಿಸ್ಕೊಟ್ರೆ ವರ್ಕ್ ಪರ್ಮಿಟಲ್ಲೇ, ಆದರೆ ಅವ್ರು ಸರಿಯಾದ ಒಂದು ಜಾಗ, ಸರಿಯಾದ ಒಂದು ಜಾಬ್ ಇನ್ನೂ ಸಿಗಲಿಲ್ಲ ನನ್ನ ಕಡೆಯಿಂದ.
ಹ್ಞೂ ಹಾಂ, ಎಲ್ಲೂ ಸೂಟ್ ಆಗಲಿಲ್ಲ ಅವ್ರಿಗೆ.
ಹಾಂ, ಎಲ್ಲೂ ಸೂಟ್ ಆಗಲಿಲ್ಲ. ಸೊ ಅವ್ರೇನು ಮಾಡಿದ್ರು, ಬೇರೆ ಥರ ಕನ್ಸಲ್ಟೆನ್ಸಿ ಲೈಕ್ ಅಪ್ರೋಚ್ ಆಗಿ ಬೇರೆ ಕನ್ಸಲ್ಟೆನ್ಸಿ ಮೂಲಕ ಅವ್ರು ಹೋಗ್ಬಿಟ್ರು.
ಹ್ಞೂ ಹ್ಞೂ ಹ್ಞೂ
ಹೋದಾಗ ನನ್ನ ಹತ್ರ ಶೇರ್ ಮಾಡಿಕೊಂಡ್ರು, ಸರ್ ಈ ಥರ ಬಂದಿದ್ದೀನಿ, ಪ್ರತಿಯೊಂದು ಇನ್ಸಿಡೆಂಟು ಯಾವ ರೀತಿಯಲ್ಲಿ ಹೋಗ್ತಾ ಇದ್ದಾರೆ, ಯಾವ ರೀತಿಯಲ್ಲಿ ಬರ್ತಾ ಇದ್ದಾರೆ, ಪ್ರತಿಯೊಂದು ನನಗೆ ಎಕ್ಸ್ಪ್ಲೇನ್ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಈ ಥರ ಸ್ಕ್ಯಾಮ್ ಆಗಿದೆ.
ಓಕೆ, ಅವ್ರಿಗೆ ಏನಾಯ್ತು? ಅದೇ ಅದು ಏನು ಏನು ಇನ್ಸಿಡೆಂಟ್?
ಅವರು ಅಲ್ಲೇ ಹೋಗಿ ಮತ್ತೆ ಬರೋದಕ್ಕಾಗಲಿಲ್ಲ,
ಹ್ಞೂ ಹ್ಞೂ ಯಾವ ದೇಶಕ್ಕೆ ಹೋಗಿದ್ರು ಅವರು?
ಕಾಂಬೋಡಿಯಾಗೆ ಹೋದರು, ಸ್ಕ್ಯಾ ಸ್ಕ್ಯಾಮ್ ಜಾಬೇ ಮಾಡಿದ್ರು.
ಏನು ಕೆಲಸಕ್ಕೆ ಹೋಗಿದ್ರು ಅವರು? ಓಕೆ, ಏನು ಜಾಬ್ ಇತ್ತು ಅವ್ರದಲ್ಲಿ?
ಅದರಲ್ಲಿ ರೋಲ್ ಬಂದುಬಿಟ್ಟು ಹುಡುಗಿರಿಗೆ ಹುಡುಗಿ ಥರ ಪ್ರೊಫೈಲ್ ಕ್ರಿಯೇಟ್ ಮಾಡಿಕೊಡ್ತಾರೆ, ಅದರಿಂದ ಇವ್ರು ಮೆಸೇಜ್ ಮಾಡ್ತಾ ಇರಬೇಕು ಎಲ್ಲರಿಗೂ, ಅಟ್ರ್ಯಾಕ್ಟ್ ಮಾಡಬೇಕು.
ಹ್ಞೂ ಏನು ಏನು ಆ್ಯಪ್ ಅದು? ಏನು ಆ್ಯಪ್ ಅದು? ಏನು ಆ್ಯಪ್ ಹೆಸರದು?
ಸರ್ ಆ್ಯಪ್ ಹೆಸರು ಅಂತ ಗೊತ್ತಿಲ್ಲ, ಗೋಲ್ಡ್ ಇನ್ವೆಸ್ಟ್ಮೆಂಟ್ ಅಂತ ಹೇಳಿದ್ರು ಅವರು.
ಹಾಂ, ಓಕೆ ಓಕೆ.
ಯಾವುದೋ ಸರ್ ನನಗೆ ಸ್ಕ್ಯಾಮ್ ಜಾಬ್ ಕಳಿಸ್ಕೊಟ್ಟಿದ್ದಾರೆ ಅಲ್ಲಿ, ನಾನು ಯಾವುದೋ ಕನ್ಸಲ್ಟೆನ್ಸಿ ಅಪ್ರೋಚ್ ಆದೆ, ನಾನು ಇಲ್ಲಿ ಬಂದಿದ್ದೀನಿ, ಇಲ್ಲಿ ನನಗೆ ಯಾವ ಯಾವ ರೀತಿಯಲ್ಲಿ ಆಗ್ತಿದೆ ಅಂದರೆ, ಲೈಕ್ ಇಲ್ಲಿ ಜಾಬ್ ಕೆಲಸ ಬಂದುಬಿಟ್ಟು ನಾನು ಒಂದು instagram ಆಗ್ಬೋದು, ಡೇಟಿಂಗ್ ಆ್ಯಪ್ಸ್ ಇರ್ಬೋದು, ನಮ್ಮ ಆ ಥರ ಈ ಥರ ಆ್ಯಪ್ಸು ಡೇಟಿಂಗ್ ಆ್ಯಪ್ಸ್ ಎಲ್ಲ ಡೌನ್ಲೋಡ್ ಮಾಡಿ ಅಂತ ಇರ್ತಾರಲ್ವ, ಆ ಥರ ಡೇಟಿಂಗ್ ಆ್ಯಪ್ಸ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ನಾರ್ಮಲ್ ಸೋಷಲ್ ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ನೇ ಯೂಸ್ ಮಾಡ್ತಾಯಿದ್ದಾರೆ.
ಹ್ಞೂ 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 ಓಕೆ.
ಆ ಡಿಜಿಟಲ್ ಪ್ಲ್ಯಾಟ್ಫಾರ್ಮಿಂದನೇ ನೀವಿದ್ದರೆ ಅದರಲ್ಲಿ ಯಾವುದ್ರಲ್ಲಾದ್ರು ಟೆಲಿಗ್ರಾಮ್ ಯಾವುದ್ರಲ್ಲಾದರೂ ಆಗಿರ್ಬೋದು, ನಿಮ್ಮ ಜೊತೆ ಇಂಟ್ರ್ಯಾಕ್ಟ್ ಅಂದರೆ ಕಮ್ಯುನಿಕೇಷನ್ ಸ್ಟಾರ್ಟ್ ಮಾಡ್ತಾರೆ ಒಂದು ಹುಡುಗಿಯಾಗಿ.
ಹ್ಞೂ ಹ್ಞೂ
ಅವ್ರು ನಿಮ್ಮನ್ನು ಡೈರೆಕ್ಟ್ ಯಾವುದೇ ರೀತಿಯಲ್ಲಿ ದುಡ್ಡು ಕೇಳಲ್ಲ.
ಹ್ಞೂ ಹ್ಞೂ ಹ್ಞೂ
ಲೈಕ್ ನಿಮ್ಮ ಅಂದರೆ ದುಡ್ಡು ಕೇಳಿದ್ರೆ ಅವ್ರು ಫ್ರಾಡ್ ಅಂತ ನಿಮ್ಗೆ ಅರ್ಥ ಆಗ್ಬಿಡುತ್ತೆ.
ಹೌದಾ?
ಸೊ ಅದೇ ರೀತಿಯಲ್ಲಿ ಇದು ಯಾವ ರೀತಿಯಲ್ಲಿ ಟ್ರ್ಯಾಪ್ ಮಾಡ್ತಾರೆ ಅಂದರೆ, ನಿಮ್ಮನ್ನು ಕಂಪ್ಲೀಟಾಗಿ ಸ್ಟಡಿ ಮಾಡ್ತಾರೆ, ನಿಮ್ಮನ್ನು ಅರ್ಥ ಮಾಡ್ಕೊತಾರೆ.
ಹ್ಞೂ ಹ್ಞೂ
ಡೈಲಿ ಪ್ರತಿ ದಿವಸ ಮೆಸೇಜ್ ಮಾಡ್ತಾರೆ, ಗುಡ್ ಮಾರ್ನಿಂಗು ಗುಡ್ ನೈಟಿಂದ ಹಿಡಿದು ಪ್ರತಿ ಊಟ ತಿಂದ್ರ ಇಲ್ವಾ ಅನ್ನೋದು ಪ್ರತಿಯೊಂದು ಕೇರ್ ಮಾಡ್ತಾರೆ.
ಇದೇ ಕೆಲಸ.
ಹೌದು, ಅದೇ ಕೆಲಸ ಮಾಡಬೇಕು ನಿಮ್ಮ.
ಅಂದರೆ ಒನ್ ಟೈಮಿಗೆ ಎಷ್ಟು ಜನಕ್ಕೆ?
ಅದು ಮಿನಿಮಮ್ ಅಲ್ಲಿ ಕಂಪ್ನಿ ರೂಲ್ಸು ನೂರು ಜನಕ್ಕೆ ಮಾಡಬೇಕಂತೆ ಮಿನಿಮಮ್ ಪರ್ ಡೇಗೆ ನೂರು ಜನಕ್ಕೆ.
ನೂರು ಜನಕ್ಕೆ.
ಡೈಲಿ ಚಾಟ್ ಮಾಡ್ತಾನೆ ಇರಬೇಕು, ರಿಪ್ಲೈ ಬರಲಿ ಬಲ್ದಿರೋ ಹೋಗಲಿ ಅವ್ರ ಪ್ರಯತ್ನ ಅಂತೂ ಮಾಡ್ತಾನೆ ಇರ್ತಾರೆ.
ಹ್ಞೂ
ಕಂಪ್ನಿ ಕೊಟ್ಟು ಅಂದರೆ ಇದು ಕಂಪ್ನಿ ಅಂದರೆ ಯಾರು, ಚೈನಾ.
ಹ್ಞೂ ಹ್ಞೂ ಹ್ಞೂ
ಅವ್ರು ಕೊಡ್ತಾ ಇರೋ ಪ್ರೆಷರು ಅವ್ರು ಅವರಿಂದನೇ ಎಲ್ಲ ಈ ಥರ ಆಗಿ ಆಗ್ತಿರೋ ಸ್ಕ್ಯಾಮ್ ಇದು.
ಓಕೆ. ಆಮೇಲೆ ರಾಮು ಅವ್ರು ಏನು ಈ ಥರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು?
ರಾಮು ಅವರು ಅಲ್ಲಿ ಹೋಗಿ ವರ್ಕ್ ಮಾಡ್ತಾಯಿದ್ರು.
ಹ್ಞೂ.
ಸೊ ಎಸ್, ಇಂಗ್ಲೀಷಲ್ಲೇ ಚಾಟ್ ಮಾಡೋದು.
ಅಂದರೆ ಇಂಗ್ಲೀಷಲ್ಲಿ ಚಾಟ್ ಮಾಡ್ತಿದ್ರೆ ಯಾವ ಭಾಷೆಯಲ್ಲಿ? ಹ್ಞೂ.
ಇವಾಗ ಕನ್ನಡದವರು ಕನ್ನಡದಲ್ಲಿ ಚಾಟ್ ಮಾಡ್ತಾಯಿದ್ರು.
ಓ, ಅಲ್ಲಿಂದ ಕನ್ನಡದವ್ರ ಜೊತೆ ಚಾಟ್ ಮಾಡೋದಾ?
ಎಸ್, ನೀವು ಹೆಂಗೆ ಬೀಳ್ತೀವಿ ನಾವು, ನಮಗೆ ವಾಪಸ್ಸು.
ಆ ದೇಶಕ್ಕೆ ಹೋಗಿ ನಮಗೆ ಮತ್ತೆ ವಾಪಸ್ ಕ ಓಕೆ. ಹ್ಞೂ
ಇವಾಗ ಸ್ಕ್ಯಾಮ್ ಆಯಿತು ಅಂದರೆ ವಿದೇಶದ ನಂಬರ್ ಅಂತ ಹೇಳಿದ್ರು, ಎಲ್ಲ ನಮ್ಮ ನಮ್ಮ ಭಾಷೆಯಲ್ಲೇ ಮಾತಾಡ್ತಾರೆ, ನಮ್ಮ ಲ್ಯಾಂಗ್ವೇಜಲ್ಲೇ ಮಾತಾಡ್ತಾರೆ, ನಮ್ಗೆ ಈಚೆಗೆ ಬಿದ್ದೋಗ್ತೀವಿ ನಾವು.
ಹ್ಞೂ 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 ಓಕೆ ಓಕೆ ಓಕೆ. ಹ್ಞೂ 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 ಹ್ಞೂ
ನಮ್ಮ ಭಾಷೆ ಮಾತಾಡಿದಾಗ ಇನ್ನು ಯಾರು ಇರ್ತಾರೆ ಹೇಳಿ ಅಲ್ವಾ?
ಓಕೆ ಓಕೆ.
ಅದೇ ರೀತಿಯಲ್ಲಿ ಸ್ಕ್ಯಾಮ್ ಮಾಡಿ ಬರ್ತಾರೆ.
ಸೊ ರಾಮು ಅವ್ರ ವಿಷಯದಲ್ಲಿ ಏನಾಯಿತು? ಸೊ ಅವರು ಹ್ಞೂ
ಅವರು ಅದೇ ರೀತಿಯಲ್ಲಿ ಅಲ್ಲಿ ಹೋದರು. ಹೋದಾಗ ಸ್ಕ್ಯಾಮ್ ಅಂತ ಗೊತ್ತಾಗೋಗಿತ್ತು.
ಹ್ಞೂ
ಆದಮೇಲೆ ಸರ್ ನೀವು ಅಲ್ಲಿ ಇರೋದು ಒಳ್ಳೇದಲ್ಲ, ಸರಿನಾ, ನಾನು ಸಪೋರ್ಟ್ ಮಾಡೋ ಒಂದು ಸ್ವಲ್ಪ ಹಣ ಹಾಕಿ ಫ್ಲೈಟ್ ಟಿಕೆಟ್ ಹಾಕಿ ರಿಟರ್ನ್ ಕರ್ಸ್ಕೊಂಬಿಟ್ಟೆ.
ಹ್ಞೂ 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 ಓಕೆ. ಅಂದರೆ ಅವರು ಅಗ್ರಿಮೆಂಟ್ ಏನು ಸೈನ್ ಮಾಡಿರಲಿಲ್ವಾ?
ಅಗ್ರಿಮೆಂಟ್ ಸೈನ್ ಮಾಡಿಸ್ಕೊ ಅವ್ರು ತುಂಬ ತಾಪತ್ರೆ ಪಟ್ಟು, ಅಂದರೆ ಅಲ್ಲಿ ಹೋಗಿ ನಾನು ಅಲ್ಲಿ ಲೋಕಲ್ ಎಂಬೆಸಿಯಲ್ಲಿ ಕಂಪ್ಲೇಂಟ್ ಕೊಟ್ಟು, ಅವರು ನಾವು ಕೊಟ್ಟರೆ ಅವರು ಕಂಪ್ಲೇಂಟ್ ಕೊಟ್ಟರು, ಲೋಕಲ್ ಎಂಬೆಸಿಯಲ್ಲಿ ಕೊಟ್ಟು ಅದಾದಮೇಲೆ ಅವ್ರು ಒಂದು ವಾರ ಅರೆಸ್ಟ್ ಮಾಡಿದ್ರು, ಸೆವೆನ್ ಡೇಸ್ ಅಲ್ಲಿ.
ಹ್ಞೂ. ನೀವು? ಓಕೆ ಓಕೆ. ಹ್ಞೂ. ಅಲ್ಲಿ ಅಲ್ಲಿನ ಗೌರ್ಮೆಂಟು.
ಎಸ್, ಅಲ್ಲಿನ ಗೌರ್ಮೆಂಟ್ ಅರೆಸ್ಟ್ ಮಾಡಿ ಪಾಸ್ಪೋರ್ಟ್ಸ್ ಇವರು ಹ್ಯಾಂಡ್ ಓವರ್ ಮಾಡಿದ ತಕ್ಷಣ ಇವರು ಇವ್ರ ಹತ್ರ ಇರೋ ದುಡ್ಡೆಲ್ಲ ಕಿತ್ಕೊಂಡ್ಬಿಡ್ತಾರೆ.
ಹ್ಞೂ ಹ್ಞೂ
ಯಾವಾಗ ಕಂಪ್ಲೇಂಟ್ ಆಗೋದು ಪೊಲೀಸ್ ಸ್ಟೇಷನ್ ಅಂತ ಹೋಗ್ತಾರೋ ಇವ್ರ ಹತ್ರ ಏನೂ ಒಂದು ರೂಪಾಯಿ ಇರೋಲ್ಲ, ಎಲ್ಲ ಕಿತ್ಕೊಂಡ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದೇ ಆದಮೇಲೆ ನಾನು ಸ್ವಲ್ಪ ಅಮೌಂಟ್ ಹಾಕಿ ಅವ್ರು ಸಪೋರ್ಟ್ ಮಾಡಿ ಹಿಂದೆ ಕರ್ಸ್ಕೊಂಬಿಟ್ಟೆ.
ಈ ಥರ ಹೆಣ್ಮಕ್ಳದ್ದೇನು ಮತ್ತೆ ಕತೆ?
ಹೆಣ್ಮಕ್ಳಿಗೆ ಅಂದರೆ ಇಲ್ಲಿ ತುಂಬ ಜನ ಹೋಗ್ತಾರೆ, ಹೆಣ್ಮಕ್ಳನ್ನ ಕೂಡ ಟ್ರ್ಯಾಪ್ ಮಾಡಿಸ್ತಾರೆ.
ಹ್ಞೂ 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 ಹ್ಞೂ
ಹೆಣ್ಮಕ್ಳಿಗೆ ಇನ್ನೂ ಅಡ್ವಾಂಟೇಜ್ ಅವರಿಗೆ, ಯಾವ ರೀತಿಯಲ್ಲಿ ಬೀಳ್ಸ್ಕೊಬೇಕು ಸೆನ್ಸ್ ಎಲ್ಲ ಗೊತ್ತಿರುತ್ತೆ.
ಓಕೆ.
ಸೊ ಅದರಿಂದ ಬೀಳ್ಸ್ಕೊತಾರೆ, ಟ್ರ್ಯಾಪ್ ಮಾಡ್ತಾಯಿರ್ತಾರೆ. ಸೊ ಅಲ್ಲಿ ಇರೋದು ಕೂಡ ಫೆಸಿಲಿಟೀಸ್ ಅಷ್ಟೇ, ಊಟದಿಂದ ತಿಂಡಿ ಹಿಡ್ದೆ ಹಿಡ್ದು ಪ್ರತಿಯೊಂದು ಸ್ಯಾಲ್ರೀಸ್ ಅವ್ರಿಗೆ thousand two hundred euros sorry U S D ಕೊಡ್ತಾರೆ.
ಹ್ಞೂ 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 ಹ್ಞೂ
ಅಂದರೆ ಹತ್ರ ಹತ್ರ ನಮ್ಮ ಇಂಡಿಯನ್ಸಲ್ಲಿ ಎಂಬತ್ತೆರಡು ಸಾವಿರ. ಹತ್ತನೇ ಕ್ಲಾಸ್ ಓದಿರೋರು ಕೂಡ ಅಷ್ಟೇ, ಏನು ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ಟೈಪ್ ಮಾಡೋದು ಬಂದರೆ ಸಾಕು, ಕರ್ಕೊಂಡು ಹೋಗ್ಬಿಡ್ತಾರೆ, ಸೇರಿಸ್ಬಿಡ್ತಾರೆ. ಕಣ್ಣು ಬಿಟ್ಟು ನೋಡಬೇಕು.
ಸೊ ಅದಕ್ಕೆ ಈಗ ಈ ಚೈನೀಸ್ ಆ್ಯಪ್ಸ್ಗಳನ್ನು ನಮ್ಮ ದೇಶ ಬ್ಯಾನ್ ಮಾಡಿದೆ, ಬ್ಯಾನ್ ಮಾಡಿದೆ.
ದೇಶದಲ್ಲಿ ಯಾವುದು ಬ್ಯಾನ್ ಮಾಡಿದ್ದೀವಿ ಆದರೂ ಕೂಡ ಆ್ಯಪ್ಸ್ ನಮ್ಮ ಫೇಸ್ಬುಕ್ಕಲ್ಲಿ ನಾರ್ಮಲಾಗಿ ಅದರಲ್ಲೇ ಮೋಸ ಆಗ್ತಾಯಿದ್ದೀವಿ ನಾವು.
ಬಟ್ ಆದರೆ ಇವರು ನಮ್ಮ ಇರೋ ಆ್ಯಪ್ಸ್ಗಳನ್ನು ಯೂಸ್ ಮಾಡಿಕೊಂಡು ನಮ್ಮ ಹಾಂ ಹ್ಞೂ ಹ್ಞೂ ಹ್ಞೂ
ಎಷ್ಟೋ ಕೋಟಿಗಳು ಹೋಗ್ತಿದೆ. ನನ್ನ ಹತ್ರ ಒಬ್ಬ ಕ್ಲೈಂಟ್ ಬಂದ, ಅವನ ಪರಿಸ್ಥಿತಿ ಯಾವ ರೀತಿಯಲ್ಲಿತ್ತು ಅಂದರೆ, ಅವ್ರ ಅಮ್ಮಗೆ ಆಪ್ರೇಷನ್ ಮಾಡಿಸ್ಬೇಕು, ಕಿಡ್ನಿ ಫೇಲ್ಯೂರ್ ಆಗಿಬಿಟ್ಟಿದೆ, ಮನೆ ಅರ್ಧಕ್ಕೆ ನಿಂತೋಗಿದೆ, ಏನು ಕೆಲಸ ಮಾಡ್ತಾನೆ?
ಹ್ಞೂ ಹ್ಞೂ ಹ್ಞೂ
ಓದಿರೋದು ಹತ್ತನೇ ಕ್ಲಾಸು. ಏನು ಕೆಲಸ ಮಾಡ್ತಾನೆ ಅಂದರೆ ವೆಯ್ಟರ್ ಆಗಿ ಕೆಲಸ ಮಾಡ್ತಾನೆ. ಎಷ್ಟು ನಮ್ಮ ಇಂಡಿಯಾದಲ್ಲಿ ಅಮ್ಮಮ್ಮ ಅಂದರೆ ಎಷ್ಟು ಸ್ಯಾಲ್ರಿ ಕೊಡೋಕ್ಕಾಗುತ್ತೆ?
ಒಂದು ಹತ್ತು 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 ಹದಿನೆಂಟು ಸಾವಿರ, ಹದಿನೈದು ಸಾವಿರ.
ಹನ್ನೆರಡು ಸಾವಿರಕ್ಕೆ ಲಾಸ್ಟು.
ಹ್ಞೂ
ಅಲ್ಲಿ ಸಿಗ್ತಿಲ್ಲ, ಇರೋದು ಹೈದರಾಬಾದಲ್ಲಿ. ಅವನು ತುಂಬ ಟ್ರೈ ಮಾಡ್ದ. ಮತ್ತೆ ನನ್ನ ಹತ್ರಕ್ಕೆ ಬಂದ, ಸರ್ ಈ ಥರ ನಾನು ಬದುಕಬೇಕು, ಯಾವುದೋ ಒಂದು ದಾರಿ ತೋರಿಸಿ. ನೋಡಪ್ಪ, ವರ್ಕ್ ಪರ್ಮಿಟಲ್ಲಿ ಕಳ್ಸ್ಕೊಡ್ತೀನಿ, ವರ್ಕ್ ಪರ್ಮಿಟ್ಗೆ ಆಗೋದಕ್ಕೆ ಇಷ್ಟಿಷ್ಟು ಅಮೌಂಟ್ ಆಗುತ್ತೆ ಬಾ ಅಂತ ಹೇಳಿದ್ರೆ, ಅದಕ್ಕೆ ಅವನು ಅಂದರೆ ವರ್ಕ್ ಪರ್ಮಿಟಲ್ಲಿ ಕಳ್ಸಿಕೊಟ್ರೆ ಸ್ಯಾಲ್ರಿ ಕಮ್ಮಿ. ಈ ದುಬೈ ಆಗ್ಬೋದು, ಗಲ್ಫ್ ಕಂಟ್ರೀಸ್ ಆಗ್ಬೋದು, ಎಲ್ಲ ಅಮ್ಮಮ್ಮ ಅಂದ್ರೆ ನಲ್ವತ್ತೈದು ಸಾವಿರಕ್ಕೆ ಬಿದೋಯ್ತು. ಅದಕ್ಕೆ ವೆಲ್ಡರ್ಸು, ಪ್ಲಂಬರ್ಸು, ಎಲೆಕ್ಟ್ರಿಷಿಯನ್ ಈ ಥರ ನೋಡ್ಕೊಂಡು ಹೋದ್ರೆ ಯಾವುದೇ ರೀತಿಯಲ್ಲಿ ಒಂದೊಂದು ಒಂದೇ ಸರಿ ಕೋಟ್ಯಾಧಿಪತಿ ಅದಕ್ಕಾಗಲ್ಲ, ಕಷ್ಟಪಟ್ಟರೆ ಆಗ್ಬೋದು. ಆದರೆ ಇಲ್ಲಿ ಸ್ಯಾಲ್ರೀಸ್ ಬರೋದು ನಲ್ವತ್ತೈದು ಸಾವಿರ ಅಷ್ಟೇ. ದುಬೈ ಆಗ್ಬೋದು, ಮಲೇಷಿಯಾ, ಲೈಕ್ ಚಿಕ್ಕ ಚಿಕ್ಕ ಕಂಟ್ರೀಸ್ ಎಲ್ಲ ಇಷ್ಟ ಆಗುತ್ತೆ. ಇದರಿಂದ ಇವ್ರ ಪ್ರೊಫೈಲ್ ತೊಗೊಂಡು ನನಗೆ ಅಷ್ಟು ಕೊಡು ಅಷ್ಟು ಕೊಡು, ನಂಗೆ ಒಂದು ಲಕ್ಷ ಕೊಡು, ನಾನೆಲ್ಲ ಇದ್ದೆ ಆ ಥರ ಆಫರ್ಸ್ ಯಾವುದೂ ಇರಲ್ಲ. ಸೈ ಸೊ ವರ್ಕ್ ಪರ್ಮಿಟಲ್ಲಿ ಕಳ್ಸ್ಕೊಡ್ಬೇಕು ಅಂದರೆ ಸೊ ಕಂಪಲ್ಸರಿ ಅಮೌಂಟ್ ಅನ್ನೋದು ಖರ್ಚು ಆಗೇ ಆಗುತ್ತೆ. ಸೊ ಯಾವುದೇ ರೀತಿಯ ಫ್ಲೈಟ್ ಆಗ್ಬೋದು, ಫ್ಲೈಟ್ ಖರ್ಚಾಗ್ಬೋದು, ಕಂಪ್ನಿಯವ್ರ ಜೊತೆ ಕಾಂಟ್ಯಾಕ್ಟ್ ಆಗ್ಬೋದು, ಅವರೆಲ್ಲ ಮಾಡಿ ಖರ್ಚು ಆಗೇ ಆಗುತ್ತೆ. ಸೊ ಸಿಂಪಲ್ ಅಮೌಂಟ್ ಲೈಕ್ ಕನ್ಸ ಕೆಲವೊಂದು ಕನ್ಸಲ್ಟೆನ್ಸೀಸ್ ತುಂಬ ಲೆಸ್ ಅಮೌಂಟು ತಗೊಂಡು ಕಳಿಸ್ತಾರೆ. ಸೊ ಅದು ಅಪ್ರೋಚ್ ಆಗ್ಬೋದು. ಬಟ್ ಹೋದರೆ ವರ್ಕ್ ಪರ್ಮಿಟಲ್ಲೇ ಹೋಗ್ಬೇಕು.
ಅವ್ನು ಹೋದ್ನ ಆಮೇಲೆ ಅವ್ನು ಕಳ್ಸಿದ್ರ ವರ್ಕ್ ಪರ್ಮಿಟಲ್ಲೇ?
ಲೈಕ್ ನಾನು ತುಂಬ ಫೋರ್ಸ್ ಮಾಡ್ದೆ ಈ ಥರ ಹೋಗಲೇಬೇಕು ಅಂತ. ನೋಡಿ ಅಣ್ಣ, ನನಗೂ ಅದಕ್ಕೂ ಸಂಬಂಧ ಇಲ್ಲ, ನಾನು ಈ ಥರ ಎಲ್ಲ ಮಾಡಲ್ಲ, ಹೋದರೆ ವಿಸಿಟರ್ ವೀಸಾದಲ್ಲಿ ಹೋಗಬೇಡಿ, ನಾನು ಕಳ್ಸ್ಕೊಟ್ರೆ ವರ್ಕ್ ಪರ್ಮಿಟಲ್ಲೇ ಕಳ್ಸ್ಕೊಡೋದು. ಸೊ ಇಲ್ಲ ಸರ್, ನಾನು ಬದುಕಬೇಕು, ನಮ್ಮ ಅಮ್ಮನ ಬದುಕಿಸ್ಕೊಳ್ಬೇಕು ಅಂತ ಸೆಂಟಿಮೆಂಟಲ್ ಅಲ್ಲ ಆಗ್ದ ಡೈಲಾಗ್. ಸರಿ ಅಂದ್ಬಿಟ್ಟು ಇನ್ನೇನು ಮಾಡಿದೆ, ಒಂದು ವಾರ ನನ್ನ ಜೊತೆನೇ ಇದ್ದ, ನನ್ನ ಹತ್ರ ಸ್ಟಡಿ ಅಂದರೆ ನಾನು ಒಂದು ಲಕ್ಷ ನಾನು ಕೊಡಬೇಕು ಅಮೌಂಟು, ನನ್ನ ಫ್ರಾಡ್ ಮಾಡಿಬಿಡ್ತೀನಿ ಅಂತ ನನ್ನ ಜೊತೆ ಸ್ಟಡಿ ಮಾಡಿ ಇದ್ದ ಅವನು. ಇಲ್ಲ ತಿಳ್ಕೊಂಡು ಅವ್ನಿಗೆ ಅರ್ಥ ಆಯಿತು ಏನು ಫ್ರಾಡ್ ಇಲ್ಲ ಇಲ್ಲಿ, ಹೋಗ್ತೀನಿ ನಾನು ಅಂತ ಅವ್ನ ವೀಡಿಯೋಸ್ ಎಲ್ಲ ನಾನು ತೊಗೊಂಡೆ ಫೋನಲ್ಲಿ. ನೋಡಪ್ಪ, ಇದಕ್ಕೂ ನನಗೂ ಸಂಬಂಧ ಇಲ್ಲ, ನೀನೇ ಇಷ್ಟಪಡ್ತಾ ಇದೀಯಾ, ನಾನು ಹೋಗ್ತೀನಿ ಸಂಪಾದನೆ ಮಾಡ್ಕೊತೀನಿ ಅಂತ, ನನ್ನ ಸ್ಕ್ಯಾಮ್ ಅಂತ ಹೇಳ್ತಾ ಇದ್ದೀನಿ, ಎಲ್ಲ ಹೇಳ್ತಾ ಇದ್ರು ಕೂಡ ನೀನಾಗಿ ನೀನೇ ಬೇಕು ಅಂತ ಕೇಳಿ ಫೋರ್ಸ್ ಮಾಡಿ ನನ್ನ ಸೆ ಎಮೋಷ್ನಲ್ ಆಗಿ ಸೆಂಟಿಮೆಂಟ್ ಮಾಡಿ ಹೋಗ್ತೀನಿ ಅಂದಿರೋದ್ರಿಂದ ನಾನು ಸರಿ ಅಂದ್ಬಿಟ್ಟು ಅವ್ರ ನಂಬರ್ ಕೊಟ್ಟೆ. ಯಾರ ನಂಬರು? ರಾಮು ಅವ್ರ ನಂಬರ್ ಕೊಟ್ಟೆ ಅಷ್ಟೇ. ಎಲ್ಲ ಅವರೇ ಮಾಡ್ ಮಾಡ್ಕೊಂಡಿರೋದು, ಅವರೇ ಕಳ್ಸಿಕೊಟ್ರು, ಅವರೇ ಕರ್ಸ್ಕೊಂಡ್ರು. ಇಲ್ಲಿ ನನಗೂ ಜಸ್ಟ್ ನಾನು ಏನು ಮಾಡಿದೆ ಅವ್ರಿಗೆ, ನೋಡಪ್ಪ ನಾನು ಮಾಡಲ್ಲ, ಬೇಡ ಬೇಡ ಅಂತ ಎಷ್ಟು ಫೋರ್ಸ್ ಮಾಡಿ ಹೇಳಿದ್ರು. ಒಂದು ವಾರ ನನ್ನ ಜೊತೆ ಇದ್ದು ಮೆಂಟಲಾಗಿ ಟಾರ್ಚರ್ ಕೊಟ್ಟು ನನ್ನ ಲೈಫನ್ನು ನಾನು ಸೆಟ್ಲ್ ಮಾಡ್ಕೊಬೇಕು, ನಮ್ಮಮ್ಮ ನಾನು ಕಾಪಾಡ್ಕೊಬೇಕು, ನೀವು ಬಿಟ್ಟರೆ ಬೇರೆ ದಾರಿ ಕಾಣಿಸ್ತಿಲ್ಲ ನನಗೆ, ನೀವು ವಿಸಿಟರ್ ವೀಸಾಲ್ಲಾದರೂ ಕಳ್ಸ್ಕೊಟ್ಬಿಡಿ ಅಂತ. ಅಂದರೆ ಇದು ಯಾವ ರೀತಿ ಈ ಮಾತು ಕೇಳೋದ ಅಂದರೆ, ಇವನು ಯಾವ ರೀತಿಯಲ್ಲಿ ತಿಳ್ಕೊಂಡಿದ್ದಾನೆ, ಈ ಕಾಂಬೋಡಿಯಲ್ಲಿ ಸ್ಕ್ಯಾಮ್ ಆಗ್ತಿದೆ, ನಂಗೆ ಆ ಜಾಬ್ಸ್ ಹೋಗ್ತಿದೆ ಅವ್ನು ತಿಳ್ಕೊಂಡಿದ್ದಾನೆ.
ತಿಳ್ಕೊಂಡಿದ್ದಾನೆ,
ಅದು ತಿಳ್ಕೊಂಡು ನಿಮ್ಮ ಕಡೆಯಿಂದ ನಾನು ಹೋಗ್ತೀನಿ, ಏನಾದರೂ ಮಾಡಿ, ನನಗೆ ಗೊತ್ತು, ನಾನು ಹುಷಾರಾಗ್ಬಿಟ್ಟೆ, ಬೇಡ ನನ್ನ ಕಡೆ ನಾನು ಕಳ್ಸ್ಕೊಡಲ್ಲ, ನಾನು ಕಳ್ಸ್ಕೊಟ್ರೆ ವಿಸಿ ವರ್ಕ್ ಪರ್ಮಿಟ್ ಎಲ್ಲ ಕಳ್ಸ್ಕೊಡ್ತೀನಿ, ಈ ವಿಸಿಟರ್ ಎಲ್ಲ ನನ್ನ ಕಾನ್ಸೆಪ್ಟ್ ಬೇಡ, ಹೋದ್ರೆ ಒಳ್ಳೆ ಕಮ್ಮಿ ಸ್ಯಾಲ್ರಿಯಲ್ಲೇ ಒಳ್ಳೆ ಕೆಲಸ ಕಳ್ಸ್ಕೊಡ್ತೀನಿ, ಹೋಗಂಗಿದ್ರೆ ಹೋಗು. ಇಲ್ಲ ಸರ್ ನನ್ಗೆ ಕಮ್ ಒಳ್ಳೆ ಕೆಲಸ ಬೇಡ, ಸ್ಕ್ಯಾಮ್ ಜಾಬ್ ಆದ್ರೂ ಪರವಾಗಿಲ್ಲ, ದುಡ್ಡು ಮಾತ್ರ ಚೆನ್ನಾಗಿ ಬರಬೇಕು ಅದಕ್ಕಂತೇಳಿ ಹೋದ.
ಹೋಗಿ ಅವನು ಲಾಕಾಗಿ ಒಂದೂವರೆ ವರ್ಷ ಕಷ್ಟಪಟ್ಟ.
ಹ್ಞೂ
ಒಂದೂವರೆ ವರ್ಷ ಕಷ್ಟಪಟ್ಟು ಸ್ವಂತ ಮನೆ ಕಟ್ಟಿದ್ದಾನೆ, ಅಮ್ಮಗೆ ಸೆಟ್ಲ್ ಮಾಡ್ಕೊಂಡಿದ್ದಾನೆ.
ಹ್ಞೂ
ಲಿಟ್ರರಿ ಇಪ್ಪತ್ತೈದು ಲಕ್ಷ ಅಕೌಂಟಲ್ಲಿ ಇಟ್ಕೊಂಡಿದ್ದಾನೆ. ನಾಲ್ಕು ಅಕೌಂಟ್ ಮಾಡಿಸಿದ್ದಾನೆ.
ಹ್ಞೂ
ನಾಲ್ಕು ಅಕೌಂಟಲ್ಲಿ ಇಪ್ಪತ್ತೈದು ಲಕ್ಷ ಇಪ್ಪತ್ತೈದು ಲಕ್ಷ ಇಪ್ಪತ್ತೈದು ಲಕ್ಷ ಇಪ್ಪತ್ತೈದು ಲಕ್ಷ ಇಟ್ಟಿದ್ದಾನೆ.
ಓ ಹ್ಞೂ
ಅದಾದ ನನಗೆ ಹೇಳ್ತಾ ಇರೋದು, ಸರ್ ಈ ಥರ ಮಾಡಿ ಇಟ್ಕೊಂಡಿದ್ದೀನಿ ಅಂತ.
ಹ್ಞೂ
ಸರಿ ಇರೋ, ಚೆನ್ನಾಗಿರು ನೀನು, ಚೆನ್ನಾಗಿದ್ರೆ ಸಾಕು, ಹೆಂಗೋ ಮಾಡ್ಕೊಂಡಿದ್ಯಲ್ವಾ ಅಂತ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಅಲ್ಲಿ ನೋಡಿದ್ರೆ ಅವನು ಅಷ್ಟೆಲ್ಲ ದುಡ್ಡು ಮಾಡಿಕೊಂಡು ನನ್ನ ಮೇಲೆ ಕಂಪ್ಲೇಂಟ್ ಇಟ್ಬಿಡೋದ.
ಹ್ಞೂ ಏನಂತ?
ಒಂದು ಅದು ಇಮ್ಮಿಡಿಯೇಟಾಗಿ ಹೋಗಿ ಕಷ್ಟಪಡ್ತಾ ಇರಬೇಕಾದ್ರೆ ಕಂಪ್ಲೇಂಟ್ ಇಟ್ಟರೆ ಓಕೆ ಏನೋ ಅನ್ಬೋದಪ್ಪ.
ಎಲ್ಲಿ ಕಂಪ್ಲೇಂಟ್ ಕೊಟ್ಟಿರೋದು?
ಅಲ್ಲಿ ಎಂಬಸಿಯಲ್ಲಿ ಈ ಥರ ಸ್ಕ್ಯಾಮ್ ಜಾಬ್ ಕಳಿಸ್ಬಿಟ್ಟಿದ್ದಾನೆ ಅಂತ.
ಏನಂತ? ನನಗಿದು
ಯಾವಾಗ ಕಂಪ್ಲೇಂಟ್ ಇಟ್ಟಿರೋದು?
ಹಾಂ, ಆದಮೇಲೆ.
ಒಂದೂವರೆ ವರ್ಷ ಆದಮೇಲೆ.
ಹಾಂ, ಯಾಕೆ ಹಂಗೆ ಮಾಡ್ದ ಅವನು?
ಹಿಂಗೊಂದು ಪಾಯಿಂಟ್ ಸಿಕ್ತಲ್ವಾ ಲಾಕ್ ಮಾಡಬೇಕು ಅಂತ.